ಪ್ರಾಗ್ಯ, ಕೈ ಬಿಟ್ಟು ಹೋಗ್ಬೇಡ, ಜನ full.
Hi guys, welcome back to my channel. ಮೊನ್ನೆ ವಿಡಿಯೋದು ಕಂಟಿನ್ಯೂ ಪಾರ್ಟನ್ನು ಹಾಕ್ತಾ ಇದ್ದೀನಿ. ಇವಾಗ ನಾವು ಮದುವೆ ಮುಂಚಿನ ದಿವಸನೇ ಹೊರಟಿದ್ದೀವಿ ಧರ್ಮಸ್ಥಳಕ್ಕೆ, ಎಲ್ಲರೂ ರೆಡಿಯಾಗಿ.
ಎಸಿನದು.
ಹಾಗೆ ಒಂದು ಮಿನಿ ಬಸ್, ಹಾಗೆ ಎರಡು ಕಾರಿತ್ತು. ಒಂದು ಎರಡಲ್ಲ ಮೂರು ಕಾರಿತ್ತು ನಮ್ಮದು, ಮಾವನೊಂದು, ಚಿಕ್ಕಪ್ಪನೊಂದು, ಹಾಗೆ ನಾವು ಎಕ್ಸ್ಟ್ರಾ ಒಂದು ಕಾರ್ ಮಾಡಿದ್ವಿ.
2 minutes ಅಲ್ಲಿ ಹೋತ.
2 minutes hour to the
ಬಾ ಮಗನೇ, ಇಲ್ಲಿ ಬಾ, ಇಲ್ಲಿ ಬಾ. ಎಲ್ಲಿ ಹೋಗೋದು ನೀನೀಗ? ಯಾಕೆ, ಯಾರಿ ಮದುವೆ ನಿಂಗ? ಮಮ್ಮಂಗಂದ ಇದು ಮಮ್ಮಂಗೆ ಮದುವೆಗೆ ಹೋಗುದಾ? ನಿಂಗೆ ಯಾರಿಷ್ಟ? ಚಿಕ್ಕಿ ಇಷ್ಟನಾ, ಮಮ್ಮಿ ಇಷ್ಟನಾ? ಇಬ್ರು. ಹಲ್ ಬಂದಿದೆಯಲ್ಲ, ತೋರಿಸಿ ಒಂಚೂರು ಎಲ್ಲರಿಗೂ. ನಿಮ್ಮ ಹಲ್ ತುಂಬಾ ಚೆನ್ನಾಗಿದೆ. ನೀವೇನದ್ರಲ್ಲಿ ಹಲ್ ತಿಕ್ತೀರಾ? ಬ್ರಷ್ ಮಾಡಿ ತಿಕ್ತೀರಾ? ಹಲ್ ತಿಕ್ತೀರಾ? ರಾಗಿ ಅವರೇ, ನೀವು ಯಾಕೆ ಹಲ್ ತಿಕ್ತೀರಾ? ನಿಮ್ಮ ಹಲ್ ಕಪ್ ಕಪ್ಪಾಗಿದೆಯಲ್ಲ, ಯಾಕೆ ತಿಕ್ತೀರಾ?
ಹಾಗೆ ನಾಳೆ ಹೂ ಬೇಕಾಗಿತ್ತು. ಹಾಗೆ ನಾವು ಕಾರ್ಕಳ ಅಜೆಕಾರ್ ಹತ್ರ ನಿಲ್ಲಿಸಿದ್ವಿ ಹೂ ತಗೊಳ್ಳಿಕ್ಕೆ. ಹೂ ಮಾತ್ರ ತುಂಬ ರೇಟಿತ್ತು. ಹಾಗೆ ಮುಂದೆ ಬಂದು ಬಜಗೋಳಿ ಹತ್ರ ಟೀ ಕುಡಿಯೋಕ್ಕೆ ನಿಲ್ಲಿಸಿದ್ದೀವಿ. ಹಾಗೆ ನಾವೆಲ್ಲ ಗೋಲಿ ಬಜೆಯನ್ನು ತಗೊಂಡು ತಿಂತಾ ಇದ್ದೀವಿ. ಅಲ್ಲಿಂದ ನಮ್ಮ ಪ್ರಯಾಣ ಹೊರಟು. ಇನ್ನು ತುಂಬ ದೂರ ಜರ್ನಿ ಉಂಟು. ಹಾಗೆ ಅಕ್ಕನವರೆಲ್ಲ ನಿದ್ದೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಕೆಲವರು ನಿದ್ದೆ ಮಾಡಿ ಎದ್ದಿದ್ದಾರೆ, ಕೆಲವರು ನಿದ್ದೆ ಮಾಡ್ತಾ ಇದ್ದಾರೆ. ಬಜಗೋಳಿಗೆ ಬರುವಾಗ ನನಗೆ ಅದೊಂದು ಗೋಲಿ ಬಜೆ, ಈರುಳ್ಳಿ ಬಜೆ ಈ ಥರ ಒಂದು ಹೇಳ್ತಾರಲ್ಲ, ಆ ಹೋಟ್ಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಟೈಮ್ ನಾವು ಹೋಗಿದ್ವಿ, ಅಂದರೆ ತುಂಬ ನಾನು ಚಿಕ್ಕವಳಿರ್ಬೇಕಾದ್ರೆ ನನಗೆ ನೆನಪುಂಟು. ಬಟ್ ನನಗೆ ಈ ಸಲ ಹೋಗೋಕ್ಕಾಗಿಲ್ಲ, ಬೇರೆ ಯಾವುದೋ ಹೋಟ್ಲಿಗೆ ಹೋಗಿದ್ದು ನಾವು.
ಇವಾಗ ನಾವು ನೇತ್ರಾವತಿ ಸ್ನಾನ ಘಟ್ಟ ರೀಚ್ ಆಗಿದ್ವಿ. ಸ್ನಾನ ಎಲ್ಲ ಮನೇಲೇ ಮಾಡ್ಕೊಂಬಂದಿದ್ವಿ. ಸ್ವಲ್ಪ ತಲೆಗೆ ನೀರು ಹಾಕ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಹೋಗುವ ಅಂತ ಬಂದ್ವಿ.
ನೋಡು ಹೇಗಿದೆ. ಚಪ್ಪಲಿ ತೆಗಿ. ಯಾ ಸೈಡಿಗೆ ಇಡು. ಹೋಗಿ ಚಪ್ಪಲಿ ಅಡಿಗಿಡು. ನೀ ಹೈಕ ಬರ್ತೇನೆ ಚಪ್ಪಲಿ ಯಾರು?
ಇಲ್ಲ, ಬಟ್ಟೆ ಎಲ್ಲ ಕ್ಲಾಸ್ ಮಾಡ್ಕೊಳ್ಳಿ.
ಚಪ್ಪಲಿ ಇಲ್ಲೇ ಇತ್ತು ನಮ್ದು. ಹೊಸ ಚಪ್ಪಲಿ ಅಲ್ಲೇ ಇದೆ. ಹಾ ಹಾ
ಯುಕ್ತ ಎಲ್ಲಿದ್ದಾಳೆ?
ಅಲ್ಲಿದ್ದಾಳೆ. ಟೈ ಟೈ ಟಕ್ ಟಕ್. ಹಾ, ಸಾಕ.
ಹಾಗೆ ಅಲ್ಲಿಂದ ಕೈಕಾಲು ಮುಖ ಎಲ್ಲ ತೊಳ್ಕೊಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ. ಇನ್ನು ರೂಮ್ ಹತ್ರ ಹೋಗಬೇಕು.
ಬಾ, ಬನ್ನಿ. ಹಾ, ಇಕ್ತ ಹಾಯ್ ಮಾಡು.
ಅಬ್ಬಾ.
ಎಲ್ಲಿ ಬಂದಿದೆ ಹೇಳು?
ಒಳಗೆ.
ಒಳಗೆ. ಹಾ? ಇಲ್ಲ. ಹಾಗೆ ಇಕ್ತ ಬಂತ ಧರ್ಮಸ್ಥಳ.
ಹಾಗೆ ವೀಕೆಂಡ್ ಆಗಿರೋದ್ರಿಂದ ಮತ್ತು ಮಂಡೇ ಕೂಡ ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ತುಂಬಾ ರಶ್ ಇರುತ್ತೆ ಧರ್ಮಸ್ಥಳದಲ್ಲಿ. ನಾವೀಗ ಸೀದಾ ಹೋಗ್ಬಿಟ್ಟು ರೂಮಿಗೆ ಹೋಗಿ ನಮ್ಮದು ಲಗೇಜೆಲ್ಲ ಇಟ್ಬಿಟ್ಟು ಅಲ್ಲಿಂದ ನಾವು ಸೀದಾ ದರ್ಶನಕ್ಕೆ ಹೋಗುವ ಅಂಥೇಳಿ. ಇವತ್ತೇ ಸಂಜೆ ದರ್ಶನ ಮಾಡ್ಕೊಂಬಿಟ್ರೆ ಬೆಳಗ್ಗೆ ನಮಗೆ ಹೇಗೂ ಹೋಗ್ಲಿಕ್ಕಾಗೋದಿಲ್ಲ. ಯಾಕಂದರೆ ಬೆಳಗ್ಗೆ ಎದ್ದು ನಮಗೆ ಮದುವೆ ಪ್ರಿಪ್ರೇಷನ್ ಅದೇ ಸರಿ ಆಗ್ತದೆ. ಹಾಗಾಗಿ ಇವತ್ತೇ ಹೋಗುವಂತ ಅದಕ್ಕೆ ನಾವು ಮನೆಯಲ್ಲೇ ಎಲ್ಲ ಸ್ನಾನ ಮಾಡಿ ಬಂದ್ವಿ. ಹಾಗೆ ನೇತ್ರಾವತಿಯಲ್ಲಿ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳೆದು ಬಂದಿದ್ದು. ಮತ್ತು ಅಲ್ಲಿ ಸ್ನಾನ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ತುಂಬಾ ರಶ್ ಉಂಟು. ಎಲ್ಲಿ ಸಹ ರೂಮ್ಗಳೇ ಇಲ್ಲ ಇಲ್ಲಿ. ಧರ್ಮಸ್ಥಳ ಸರೌಂಡಿಂಗ್ಸಲ್ಲಿ ರೂಮ್ ಅಂತೂ ಖಾಲಿ ಇಲ್ಲ. ನೀವು ಬೇಕಾದರೆ ಔಟ್ಸೈಡಲ್ಲಿ ಮಾಡ್ಕೋಬೇಕು, ಅಷ್ಟು ರಶ್ ಉಂಟು. ನಾವು ಮುಂಚೆನೇ ಬುಕ್ ಮಾಡಿರೋದ್ರಿಂದ ನಮಗೆ ಸಿಕ್ಕಿತಷ್ಟೆ.
ಇವಾಗ ಧರ್ಮಸ್ಥಳ ಹತ್ತತ್ರ ಬಂದ್ವಿ. ನಮ್ಮಮ್ಮನವರ ಗಾಡಿ ಹಾಗೆ ಚಿಕ್ಕಪ್ಪನವ್ರ ಗಾಡಿ ಎಲ್ಲ ಮೊದಲೇ ಬಂದಿತ್ತು. ಹಾಗೆ ಅವರು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಮುಂದ್ಗಡೆ ಬಂದಿದ್ದರು, ನಮ್ಮ ಭಾವ ಅವರೆಲ್ಲ. ನನ್ನ ಹಸ್ಬೆಂಡ್ ಕೂಡ ಆಲ್ರೆಡಿ ಬಂದಿದ್ದರು. ಹಾಗೆ ಇಲ್ಲೇ ಗಂಗೋತ್ರಿಯಲ್ಲಿ ನಾವು ಉಳ್ಕೊಂಡಿದ್ದು. ನಾವು ಉಳ್ಕೊಂಡಿರೋ ಪ್ಲೇಸ್ ಇದೆ. ಇವಾಗ ಒಳಗೆ ಹೋಗಿ ಲಗೇಜೆಲ್ಲ ಇಡುವಂತ ಹೊರಟಿದ್ದೀವಿ. ನಮ್ಮದು ರೂಮು ಲಾಸ್ಟ್ ರೂಮ್ ಆಗಿತ್ತು. ಆ ಕಡೆ ಲಾಸ್ಟ್ ರೂಮ್ ಹುಡುಗಿ ಈ ಕಡೆಯವ್ರದ್ದಾಗಿತ್ತು ನೋಡಿ. ಈ ಥರ ಹಾಲ್ ಟೈಪಲ್ಲಿ ಇರ್ತದೆ, ಒಂದು 2 ಕಾಟ್ ಇರ್ತದೆ, ಎಲ್ಲರೂ ಒಟ್ಟಿಗೆ ಮಲ್ಕೊಳ್ಳೋದು, ಚಾಪೆ ಒಂದು ತಲೆದಿಂಬು.
ಪ್ರಾಗ್ಯ ಕೈ ಬಿಟ್ಟು ಹೋಗ್ಬೇಡ, ಜನ ಫುಲ್ ಇರ್ತಾರೆ.
ಹಾಗೆ ನಾವು ರೂಮಿಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ದರ್ಶನಕ್ಕೆ ಬಂದಿದ್ದೀವಿ. ಇವಾಗಲೇ ನೋಡ್ತಾ ಇರ್ಬೋದು ಎಷ್ಟು ಜನರಿದ್ದಾರೆ ಅಂತೇಳಿ. ಇವಾಗ ನಾವು ಕ್ಯೂವಲ್ಲಿ ಹೋಗ್ತಾ ಇದ್ವಿ. ಅಷ್ಟು ಎಂತ ಇವಾಗ ರಶ್ ಇರಲಿಲ್ಲ. ಇವಾಗ ದರ್ಶನ ಎಲ್ಲ ಮುಗಿಸಿ ಹೊರಗೆ ಬಂದ್ವಿ. ಹಾಗೆ ಸೀದಾ ನಾವು ಹೋಗಿದ್ದೆ ಅಲ್ಲಿಗೆ ಅನ್ನಪ್ರಸಾದಕ್ಕೆ. ಹಾಗೆ ಮಕ್ಕಳು ನೋಡಿ ಊಟ ಎಲ್ಲ ಮಾಡಿಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ. ಇನ್ನು ರೂಮಿಗೆ ಹೋಗಿ
ಅಮ್ಮಮ್ಮ ತನಕ ಮುಖ ಕಾಣ್, ನಾನೇ ಕರಿಯಮ್ಮನ್ ತರ ಕಾಣ್ತಾ ಇದ್ದೀನಿ, ನೀನೇ ಬೆಳಿಯಮ್ಮನ್ ತರ. ನಂಗೆ ಹೊಟ್ಟಿಗೆ.
ಹಾಗೆ ನಮ್ಮ ಗಾಡಿ ಹತ್ರ ಹೋಗಬೇಕು, ಗಾಡಿ ಬೇರೆ ಕಡೆ ನಿಲ್ಲಿಸಿದ್ದಾರೆ. ಇವಾಗಲೂ ಜನ ನೋಡಿದರೆ ಎಷ್ಟು ರಶ್ ಉಂಟು. ಅಕ್ಕ ನಾನು ಮಾತಾಡ್ಕೊಂಡು ನಗಾಡ್ಕೊಂಡು ಹೋಗ್ತಾ ಇದ್ವಿ. ಪ್ರಾಗ್ಯ ಅವ್ರ ಪಪ್ಪನ ಜೊತೆ ಐಸ್ ಕ್ರೀಮ್ ತಿಂತ ಬರ್ತಾ ಇದ್ದಾಳೆ. ಹಾಗೆ ನಾವು ಸ್ನಾನ ಎಲ್ಲ ಆಗಿ ರೆಡಿಯಾಗಿದ್ದೆವು. ಬೇಗ ಒಂದು 4 ಗಂಟೆ ಬೆಳಗಿನ ಜಾವನೇ ಎದ್ದಿದ್ದು. ಹಾಗೆ ಹುಡುಗಿ ರೂಮಿಗೆ ಬಂದು ಅವರಿಗೆ ಇವಾಗ ವೀಳ್ಯದೆಲೆ ಹೂವು ಹಾಗೆ ಅವರಿಗೆ ಮೇಕಪ್ ಬಾಕ್ಸ್ ಅದೆಲ್ಲ ಕೊಡುವ ಶಾಸ್ತ್ರ ಉಂಟು. ಹಾಗಾಗಿ ಅದನ್ನು ಕೊಡಲಿಕ್ಕೆ ನಾವು ಅವ್ರ ರೂಮಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ನಾನು ಸಿಂಪಲ್ ಆಗಿ ಹೀಗೆ ರೆಡಿಯಾಗಿದ್ದೀನಿ.
12 ಅಂದ್ರೆ ಎಷ್ಟಾಯ್ತು? 128.
ಹಾಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ರೆಡಿಯಾಗಿ ಆಯಿತು. ಇನ್ನು ಇಲ್ಲಿಂದ ನಾವು ಸೀದಾ ಮಂಟಪಕ್ಕೆ ಹೋಗುದು. ಟಿಫನ್ ಕೂಡ ಮಾಡಿಲ್ಲ, ಟಿಫನ್ ಎಲ್ಲ ಮಾಡ್ಕೊಬಿಟ್ಟು ಹೋಗುದು ಎಲ್ಲರೂ. ಹಾಗೆ ಮಾಯಿ ಹೂ ಮುಡ್ಕೊತಾ ಇದ್ದಾರೆ.
ಮದ್ಮಗ್ ಮಾತ್ರ ಚಪ್ಪಗಿದ್ದ. ಮದ್ಮಗ್ ಫೋಟೋಗ್ರಾಫರ್ ಬರ್ಲಲ್ಲ.
ಹಾಗೆ ಇವಾಗ ನಾವು ಹುಡುಗಿಗೆ ಚಿನ್ನ ಕೊಡಲಿಕ್ಕೆ ಬಂದಿದ್ದೀವಿ. ಫೋಟೋಗ್ರಾಫರಿಗೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಅವ್ರು ಬರೋದು ಲೇಟ್ ಆಯಿತು. ಯಾಕಂದರೆ ನಮ್ಮೂರಿಂದ ಬರಬೇಕಲ್ಲ ಅವರು, ಹಾಗಾಗಿ. ಹಾಗೆ ಅಮ್ಮ, ಚಿಕ್ಕಮ್ಮ, ಮಾಯಿ ಎಲ್ಲರೂ ಬಂದಿದ್ದಾರೆ ಹುಡುಗಿ ಚಿನ್ನ ಕೊಡಲಿಕ್ಕೆ. ಅಲ್ಲಿ ಮಂಟಪದಲ್ಲೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಧರ್ಮಸ್ಥಳದಲ್ಲಿ ಮದುವೆ ತುಂಬ ಮದುವೆಗಳೆಲ್ಲ ಆಗ್ತಾ ಇರುತ್ತೆ ಅಲ್ಲಿ. ಹಾಗಾಗಿ ಅಲ್ಲಿ ನಮಗೆ ಅಷ್ಟು ಸ್ಪೇಸ್ ಸಿಗಲ್ಲ. ಸೊ ಹಾಗಾಗಿ ಇಲ್ಲೇ ಕೊಟ್ಬಿಡೋಣ ಅಂತ ಹೇಳಿದರು ಅಮ್ಮ. ಹಾಗಾಗಿ ಇಲ್ಲೇ ಕೊಡಲಿಕ್ಕೆ ಬಂದ್ವಿ. ಇವಳೇ ನನ್ನ ತಮ್ಮನ ಮದುವೆ ಆಗ್ತಿರೋ ಹುಡುಗಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮದುವೆದು ಕಂಪ್ಲೀಟ್ ವೀಡಿಯೋನ ನಾನು ಹಾಕ್ತೀನಿ. ಒಂದು 12 ನಿಮಿಷ ವೀಡಿಯೋನ ನಾನು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಲಾಂಗ್ ಹಾಕ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋನೇ ಹಾಕ್ತಾ ಇದ್ದೀನಿ. ಹಾಗೆ ಇನ್ನು ಸೀದಾ ಟಿಫನ್ ಮಾಡೋಕ್ಕೆ ಹೋಗೋದು, ತಿಂಡಿ ಎಲ್ಲ ತಿಂದ್ಕೊಂಡ್ಬಿಟ್ಟು ಸೀದಾ ಮಂಟಪಕ್ಕೆ ಹೋಗೋದು. ಒಂದು 10:30 ಆಗುವಾಗೆಲ್ಲ ನಮ್ಮದು ಎಲ್ಲ ಮುಗೀತದೆ, ಶಾಸ್ತ್ರ ಏನಿದೆ ಎಲ್ಲದು. 9:30ಗೆ ಟೈಮ್ ಕೊಟ್ಟಿರೋದು. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು 8 o'clock ಆಯ್ತು ಅನಿಸುತ್ತೆ. ಹಾಗೆ ಇವಾಗ ರೂಮಿಂದೆಲ್ಲ ಹೊರಗಡೆ ಬಂದು ಎದುರುಗಡೆ ಇದ್ದೀವಿ. ಬಂದು ಬಸ್ ಹತ್ತಿ ಕೂತ್ಕೊಳ್ಳೋದು. ಇಲ್ಲಿಂದ ಸೀದಾ ನಮ್ಮ ಪಯಣ ಬ್ರೇಕ್ಫಾಸ್ಟಿಗೆ ಹೋಟೆಲಿಗೆ ಹೋಗಿ ಫಸ್ಟ್ ತಿಂಡಿ ಎಲ್ಲ ತಿನ್ನೋದು. ನಿದ್ದೆ ಸರಿ ಇಲ್ಲಲ್ಲ, ಫುಲ್ಲು ಟಯರ್ಡ್ ಆದಾಗ ಅನ್ನಿಸ್ತಾ ಇದೆ. ಸಿಂಪಲಾಗಿ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ.
13, 14 ಹೇಳ್ತಾವು 100 ವರೆಗೆ
ಸಾಮಾನ್ಯಕ್ಕಿಲ್ಲ ಅಪ್ಪ.
ಹಾಗೆ ಹೋಟೆಲ್ ಅಯೋಧ್ಯಕ್ಕೆ ಬಂದಿದ್ದೀವಿ ಟಿಫನ್ ಮಾಡೋದಕ್ಕೆ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ನಾಳೆ ಕಂಟಿನ್ಯೂ ಪಾರ್ಟನ್ನು ಹಾಕ್ತೀನಿ, ವೆಯ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರ್ತರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಬಾಯ್.